ಆದ್ರಿಂದ ನಾವು ಈ ಸಂದರ್ಭದಲ್ಲಿ ಜಾತಿ ಮೇಲೆ ಮತ ಕೇಳುವುದಿಲ್ಲ, ಧರ್ಮದ ಮೇಲೆ ಮತ ಕೇಳುವುದಿಲ್ಲ, ನಾವು ನೀತಿ ಮೇಲೆ ಮತವನ್ನು ಕೇಳ್ತಾ ಇದ್ದೇವೆ. ಆದ್ರಿಂದ ಈ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಕೂಡ ನಮ್ಮ AICC ವತಿಯಿಂದ ಅವರು ಕೂಡ 5 ಗ್ಯಾರಂಟಿಗಳನ್ನ ಈಗಾಗಲೇ ಘೋಷಣೆಯನ್ನು ಮಾಡಿದ್ದಾರೆ. 5 ಗ್ಯಾರಂಟಿ, 1 ಲಕ್ಷ ಯುವ ನ್ಯಾಯ, ಮಹಿಳೆಯರಿಗೆ ನ್ಯಾಯ, ರೈತರಿಗೆ ನ್ಯಾಯ, ಶ್ರಮಿಕರಿಗೆ ನ್ಯಾಯ, ಪಾಲುದಾರರಿಗೆ ನ್ಯಾಯ ಅಂತ ಹೇಳಿ ಪ್ರತಿ ಹೆಣ್ಮಗಳು ಕೂಡ ಇನ್ ಮುಂದಕ್ಕೆ ಕಾಂಗ್ರೆಸ್ ಸರ್ಕಾರ ಬಂದಾಗ ನಾವು ಯಾವ ರೀತಿ 24,000 ಕೊಡ್ತಾ ಇದ್ದೇವೆ, ವರ್ಷಕ್ಕೆ 1 ಲಕ್ಷ ಕೊಡ್ತೀವಿ ಅಂತ ಹೇಳಿ ನಮ್ಮ ಮ್ಯಾನಿಫೆಸ್ಟೋ ಕೊಟ್ಟಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಸಿಗ್ನೇಚರ್ ಮಾಡಿದ್ದಾರೆ. ನಿಮ್ಮ ಮನೆ ಬಾಗಿಲಿಗೆ ಆ ಕಾರ್ಡ್ ತಲುಪ್ತದೆ, ಚಿಕ್ಕ ಕಾರ್ಡ್ ತಲುಪ್ತದೆ, ಜೋಬಲ್ಲಿ ಇದೆಯಾ ಕಾರ್ಡ್ ತಲುಪ್ತದೆ ನನಗೆ ನಿಮ್ಗೆಲ್ಲರೂ ಕೂಡ. ಯುವಕರಿಗೆ ಟ್ರೈನಿಂಗ್ ಕೊಟ್ಬಿಟ್ಟು 1 ಲಕ್ಷ ರೂಪಾಯಿವರೆಗೂ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಮತ್ತು ಆರೋಗ್ಯ ವಿಮೆ 25 ಲಕ್ಷವರೆಗೂ ಕೂಡ ಆರೋಗ್ಯ ವಿಮೆಯನ್ನು ಕೊಡಬೇಕು. ಯಾರು ಕೂಡ ಹಾಸ್ಪಿಟ್ಲ್ಗೆ ದುಡ್ಡು ಕಟ್ಟುವಂತ 25 ಲಕ್ಷ ಬರುವುದಿಲ್ಲ ಅಂತ ಒಂದು ಐತಿಹಾಸಿಕ ತೀರ್ಮಾನವನ್ನು ಮಾಡ್ತಾ ಇದ್ದಾರೆ. ಹಂಗೆ ರೈತರಿಗೆ ಅನೇಕ ಯೋಜನೆಗಳು, ಸ್ವಾಮಿನಾಥನ್ ಅವರ ವರದಿಯನ್ನು ಅನುಸಾರವಾಗಿ ಸಾಲ ಮನ್ನಾ ಇರ್ಬೋದು, ಆಹಾರಕ್ಕೋಸ್ಕರ ಒಂದು ಬದ್ಧತೆ ಬೆಳೆದಂಥದಕ್ಕೆ ಒಂದು ನ್ಯಾಯವನ್ನು ಕೊಡಿಸುವಂತ ಒಂದು ಕಾರ್ಯಕ್ರಮವನ್ನು ಕೂಡ ಇವತ್ತು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ರಿಂದ ನಮ್ಮ ಅಭ್ಯರ್ಥಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಹೆಸರು ಹೇಳ್ಬೇಡಿ, ಅದಕ್ಕೆ ಅಕೌಂಟ್ ಹೋಯ್ತಿದೆ, ಅವ್ನು ಬಡವ ಹೇಳ್ತಂತ ನಾವು ದುಡ್ಡು. ಅದಕ್ಕೆ ನಾವು ಅವ್ರ ಹೆಸರು ಹೇಳ್ತಾ ಇಲ್ಲ. ಆದ್ರೆ ಅವ್ರದ್ದು ಹಸ್ತ, ಯಾವ ಹಸ್ತ? ನಿಮ್ಮ ಹಸ್ತ. ಕಮಲ ಅಂತೂ ಬಾಡೋಯ್ತಾನೆ. ಕುಮಾರಣ್ಣ ಪಾಪ ಮಹಿಳೆನ ಇವತ್ತು ಏನ್ ಮಾಡಿದ, ನಿನ್ನೆ ಮೊನ್ನೆನೇ ಹಿಂದೆ ಬಿಸಾಕ್ಬಿಟ್ಟು ಹೋಗಿ ಕಮಲ ಜೊತೆ ಸೇರ್ಕೊಂಡ್ಬಿಟ್ರು. ಹೊಂಟೋಯ್ ನೀನ್ ಅವ್ರ ಪಾರ್ಟಿ ಮುಗಿದೋಯ್ ಕೇಸ್. ಹೇಳ್ಬೇಕು ದೇವೇಗೌಡರು, ಆ ಪಾರ್ಟಿ ಉಳಿತದ ಇಲ್ಲ ಅನ್ನೋದ ದೇವೇಗೌಡರು ಉತ್ತರ ಕೊಡ್ಬೇಕು. ಆ ಪಾರ್ಟಿ ಇದ್ದದ ಅಂತ ಈಗ ನನಗೆ ಪಟ್ಟಿ ಕೊಟ್ಟರು, ನಾನು ನಮ್ಮ ವಿನಯ್ ಕುಮಾರ್ ಸೊಕ್ಕೆ ಕೊಟ್ಟಿದ್ದೇನೆ. ಸುಮಾರು ಒಂದು 100 ಜನ ಜನತಾದಳದಲ್ಲಿ ಇದ್ದವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೋಬೇಕು ಅಂತ ಅರ್ಜಿ ಕೊಡ್ತಾ ಇದ್ದಾರೆ. ಮುಂದಕ್ಕೆ ಭವಿಷ್ಯ ಇಲ್ಲ. ಜಾತ್ಯತೀತ ತತ್ವವನ್ನು ನಂಬ್ಕೊಂಡಿರೋಂಥವ್ರಿಗೆ ಯಾವ್ದಾದ್ರು ಒಂದು ಪಕ್ಷ ಇದ್ದರೆ ಕಾಂಗ್ರೆಸ್ ಪಕ್ಷ. ಆದ್ರಿಂದ ಇವತ್ತು ಯಾರ್ಯಾರು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ ಅವರೆಲ್ಲರೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ನಾನು ಬಯಸ್ತೇನೆ. ನಿಮ್ಮನ್ನ ನಾನು ಬರಮಾಡ್ಕೊಳ್ತಾ ಇದ್ದೇನೆ. ಹಳಬ್ರು ಹೊಸಬ್ರು ಅನ್ನೋದಲ್ಲದೆ ಒಗ್ಗಟ್ಟಿನಿಂದ ನಾವೆಲ್ಲ ಹೋಗೋಣ. ನೀವೆಲ್ಲದ ಹಸ್ತದ ಗುರುತಿಗೆ, ನಮ್ಮ ಅಭ್ಯರ್ಥಿಗೆ, ಸರಳತೆಗೆ ಹೆಸರಾದಂತಹ ಒಬ್ಬ ಅಭ್ಯರ್ಥಿಗೆ, ನಿಮ್ ಬಿಜೆಪಿ ಅಭ್ಯರ್ಥಿ ನಿಮ್ ತಾಲೂಕು ಆಫೀಸ್ ಬರ್ಲಿಕ್ಕೆ ಸಾಧ್ಯ ಇಲ್ಲ, ನಿಮ್ BDO office ಬರ್ಲಿಕ್ಕೆ ಸಾಧ್ಯ ಇಲ್ಲ, ನಿಮ್ ಕಷ್ಟಕ್ಕಾಗ್ಲಿಕ್ಕೆ ಸಾಧ್ಯ ಇಲ್ಲ, ನೀವು ಭೇಟಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. 24/7 ನಿಮ್ಮ ಜೊತೆಯಲ್ಲಿ ಹೋರಾಟವನ್ನ ಮಾಡಂತ ಒಬ್ಬ ಯುವಕನಿಗೆ, ಹೋರಾಟಗಾರರಿಗೆ ಕಾಂಗ್ರೆಸ್ ಪಕ್ಷ ಮತ್ತು ನಮ್ಮ ಶಾಸಕರು, ಮುಖ್ಯಮಂತ್ರಿಗಳು ಆಯ್ಕೆ ಮಾಡಿ ಕೊಟ್ಟಿದ್ದಾರೆ. ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ತಮ್ಮನ್ನು ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.